ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹುಟ್ಟುಗುಣ ಸುಟ್ರೂ ಹೋಗೋಲ್ಲ ಅನ್ನೋ ಗಾದೆ ಮಾತೇ ಇದೆ. ಕೆಲವರು ಮನುಷ್ಯರಲ್ಲಿ ಕೆಲವೊಂದು ವ್ಯಕ್ತಿತ್ವ ಅಥವಾ ಗುಣಲಕ್ಷಣಗಳು ಪದೇ ಪದೇ ಅವರನ್ನ ಕಾಡ್ತಾ ಇರುತ್ತೆ ಅಥವಾ ಕಾಣಿಸ್ಕೊಳ್ತಾ ಇರುತ್ತೆ. ಇದನ್ನ ನಮ್ಮ ಮನೋವೈದ್ಯರು ಗೀಳು ರೋಗ ಅಂತಲೇ ಕರೀತಾರೆ. ಈ ಗೀಳು ರೋಗ ಅಥವಾ OCD ಅಂದರೆ ಏನು, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೋಡೋಣ. OCD ಇದನ್ನು ಇಂಗ್ಲಿಷ್ನಲ್ಲಿ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಇನ್ನು ಕನ್ನಡದಲ್ಲಿ ನಮ್ಮ ಮನೋವೈದ್ಯರು ಇದನ್ನು ಗೀಳು ಕಾಯಿಲೆ ಅಂತಲೇ ಕರೀತಾರೆ. ನೀವು ನೋಡಿರ್ಬೋದು, ಕೆಲವರಲ್ಲಿ ಅತಿಯಾದ ಶುಚಿತ್ವ ಇರುತ್ತೆ ಅಥವಾ ಅವರು ಆಗಾಗ ಕೈ ತೊಳೆಯೋದು, ಪದೇ ಪದೇ ಗ್ಯಾಸ್ ಸ್ಟವ್ ಆರ್ಸಿದೀವಾ ಅಂತ ಚೆಕ್ ಮಾಡೋದು, ಆಗಾಗ ಹೋಗಿ ಫೋನನ್ನು ಚೆಕ್ ಮಾಡೋದು, ಈ ರೀತಿಯಾದ ವರ್ತನೆಗಳು ಕಾಣಿಸ್ಕೊಳ್ಳುತ್ತೆ. ಇದು ಸಾಮಾನ್ಯವಾಗಿ ಕಂಡು ಬಂದರೂ ಸಹ ಇಡೀ ಪ್ರಪಂಚದಲ್ಲಿ ಸುಮಾರು 3% ರಿಂದ 5% ಜನರಲ್ಲಿ ಕಾಣಿಸ್ಕೊಂಡು ಇದು ಒಂದು ಮನೋರೋಗವೇ ಆಗ್ಬಿಟ್ಟಿದೆ. ಇದನ್ನ OCD ಅಂತ ನಾನೀಗಾಗಲೇ ಹೇಳದ್ನಲ್ಲ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ಹಿರಿಯ ಪ್ರಾಧ್ಯಾಪಕರಾಗಿ ಹಾಗೂ OCD ಕ್ಲಿನಿಕ್ನ ಮುಖ್ಯಸ್ಥರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರೋ ಡಾಕ್ಟರ್ YC Janardhan Reddy ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈ OCD ಬಹಳ ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಿ, ಗೀಳು ರೋಗ ಅಂತ ಕನ್ನಡದಲ್ಲಿ ಹೇಳ್ತಾರೆ. OCD ಅಂದ್ರೆ ಏನು?
ಒಂದು ಸಣ್ಣ ಸರಿಪಡಿಕೆ. ಇದು ಹುಟ್ಟುಗುಣ ಅಲ್ಲ. ಹುಟ್ಟುಗುಣ ಅಂದರೆ ಅದು ಅವರ, ನೀವು ಹೇಳಿದಾಗೆ ಪರ್ಸ್ನಾಲಿಟಿ ಆಗುತ್ತೆ, ವ್ಯಕ್ತಿತ್ವ ಆಗುತ್ತೆ. ಈ ಕಾಯಿಲೆ ಮಧ್ಯದಲ್ಲಿ ಬರುವಂಥದ್ದು, ಸಣ್ಣ ವಯಸ್ಸಿನಲ್ಲಿ ಬರ್ಬೋದಾದರೂ ಕೂಡ ಇದು ಹುಟ್ಟಿನಿಂದನೇ ಕಾಯಿಲೆ ನಿಮ್ಮಲ್ಲಿ ಇರೋದಿಲ್ಲ. ಇದು ಈ ಕಾಯಿಲೆ ಮುಖ್ಯವಾದ ಲಕ್ಷಣಗಳು ಏನು ಅಂದರೆ, ಬೇಡವಾದ ಅಸಂಬದ್ಧವಾದ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಇಷ್ಟಕ್ಕೆ ವಿರುದ್ಧವಾಗಿ ನಿಮಗದು ಬೇಡವಾದರೂ ಮರುಕಳಿಸೋದು ಈ ರೋಗದ ಮುಖ್ಯವಾದ ಲಕ್ಷಣ. ಬೇಡವಾದ ಆಲೋಚನೆಗಳು ನಿಮ್ಮ ಮನಸ್ಸಲ್ಲಿ ಪದೇ ಪದೇ ಉತ್ಪತ್ತಿಯಾದಾಗ ನಿಮಗೆ ವಿಪರೀತವಾದ ಗಾಬರಿ ಆಗ್ಬೋದು, ಅಸಹ್ಯ ಆಗ್ಬೋದು, ಕೆಲವು ಸರ್ತಿ ವಿಪರೀತ ಗಾಬರಿ ಆದಾಗೆ, ವಿಪರೀತವಾದ ಆತಂಕ ಆದಾಗೆ ಅದನ್ನು ಕಡಿಮೆ ಮಾಡೋದಕ್ಕೋಸ್ಕರ ನಿಮಗೆ ಉದ್ವೇಗಕ್ಕೆ ಕಾರಣವಾಗುವಂಥ ಸಂದರ್ಭಗಳನ್ನ ನೀವು ಅವಾಯ್ಡ್ ಮಾಡ್ತೀರಿ, ಅಥವಾ ಅದರ ಬದಲಿಗೆ ನಾವೇನು ಕಂಪಲ್ಷನ್ಸ್ ಅಂತ ಕರಿತೀವಲ್ಲ, ಬಲವಂತದ ಕ್ರಿಯೆಗಳನ್ನ ಪದೇ ಪದೇ ಮಾಡ್ತೀರಿ. ಉದಾಹರಣೆಗೆ ನಿಮಗೆ ಕೊಳಕಿನ ಬಗ್ಗೆ ಭಯ ಇದ್ದರೆ ಕೈ ತೊಳಿತಾನೇ ಇರ್ತೀರಿ. ಕೊಳಕಿನ ಬಗ್ಗೆ ಭಯನ ಅಬ್ಸೆಷನ್ಸ್ ಅಥವಾ ಗೀಳು ಅನ್ಬೋದು, ಕೈ ತೊಳೆಯೋದನ್ನು ಕಂಪಲ್ಷನ್ಸ್ ಅಂತ ಕರಿಬೋದು.
ಹಾಗಿದ್ರೆ ಇದರಲ್ಲಿ ಎರಡು ವಿಧಗಳಿದೆ, ಅಬ್ಸೆಷನ್ ಒಂದು, ಮತ್ತೆ ಅದನ್ನ
ಹೌದು. ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತಂದರೆ ಗೀಳು ಮತ್ತು ಬಲವಂತದ ಕ್ರಿಯೆಗಳು ಕನ್ನಡದಲ್ಲಿ ಹೇಳೋದಾದರೆ. ಬಹುತೇಕ ಜನರಲ್ಲಿ ಎರಡೂ ಇರುತ್ತೆ. ಕೆಲವರಲ್ಲಿ ಸಣ್ಣ ಪ್ರಮಾಣದಲ್ಲಿ ಬರೀ ಗೀಳುಗಳಿರ್ಬೋದು ಅಥವಾ ಬರೀ ಬಲವಂತದ ಕ್ರಿಯೆಗಳು ಅಥವಾ ಕಂಪಲ್ಷನ್ಸ್ ಕೂಡ ಇರ್ಬೋದು.
ಆ ರೀತಿ ಸಹ ಇರುತ್ತೆ.
ಹೌದು.
ಒಂದೇ ಸಹ ಇರ್ಬೋದು.
ಹೌದು.
ಇನ್ನು ಡಾಕ್ಟರ್, ಇದು ನೀವು ಹೇಳಿದ್ರಿ ಹುಟ್ಟಿನಿಂದಲೇ ಬರೋದಿಲ್ಲ, ಅದಾದ ನಂತರ ಬರುವಂಥದ್ದು ಅಂತ. ಇದು ಬರೋ ಅಂಥದ್ದು ಯಾವುದೇ ಒಂದು ರೀತಿಯ ಇದಕ್ಕೆ ವಯೋಮಿತಿ ಇದೆಯೇ? ಯಾರಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ?
ಸಾಮಾನ್ಯವಾಗಿ ಬಹಳಷ್ಟು ಜನರಲ್ಲಿ ಒಂದು ವೇಳೆ ಈ ಕಾಯಿಲೆ ಕಾಣಿಸ್ಕೊಳ್ಳೋದಾದರೆ 30-35 ವರ್ಷಗಳು ಕಾಣಿಸ್ಕೊಳ್ಳುತ್ತೆ. 60% ಜನರಲ್ಲಿ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಹದಿಹರೆಯದಲ್ಲಿ ಕಾಣಿಸ್ಕೊಳ್ಳೋದು ಉಂಟು. ಇನ್ನು ಕೆಲವರಿಗೆ ಚಿಕ್ಕ ವಯಸ್ಸಲ್ಲಿ, ಎಷ್ಟು ಚಿಕ್ಕ ವಯಸ್ಸಲ್ಲಿ 4-5 ವರ್ಷದ ಮಕ್ಕಳಲ್ಲೂ ಕಾಣಿಸ್ಕೊಂಡಿದೆ ಈ ಥರ ಕಾಯಿಲೆ. ಆದರೆ ಮುಖ್ಯವಾಗಿ ಇದು ಹದಿಹರೆಯದ ವಯಸ್ಸಿನಲ್ಲಿ ಕಾಣಿಸ್ಕೊಳ್ಳೋದು ಅಥವಾ ನಾವೇನು ಹೇಳ್ತೀವಿ ಯಂಗ್ ಅಡಲ್ಟ್ಹುಡ್ ಅಂತ, ಆ ಸಮಯದಲ್ಲಿ ಕಾಣಿಸ್ಕೊಳ್ಳೋದು. ಸಾಮಾನ್ಯವಾಗಿ ಅದಾದಮೇಲೆ ಅಷ್ಟು ಕಾಣಿಸ್ಕೊಳ್ಳಲ್ಲ ಅದು. ಗಂಡಸರಲ್ಲೂ ಹೆಂಗಸರಲ್ಲೂ ಇಬ್ಬರಲ್ಲೂ ಹೆಚ್ಚು ಕಡಿಮೆ ಒಂದು ರೀತಿ ಕಾಣಿಸ್ಕೊಳ್ಳುತ್ತೆ.
ಹೌದಾ?
ಆಮೇಲೆ ಸಾಮಾನ್ಯವಾಗಿ 2% 3%, 5-6 ಜಾಸ್ತಿ ಆಯಿತು.
ಹಾಂ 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 ಇನ್ನು ನಾನೆಲ್ಲೋ ಓದಿದ್ದು ಒಂದು ಇದು ಹೆಂಗಸರಲ್ಲಿ ಕಂಡು ಬರುವಂಥದ್ದು ಸ್ವಲ್ಪ ಹೆಚ್ಚು ಅಂತ, ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಹಾಗಂತ ಕೆಲವು ಸಂಶೋಧನೆಗಳು ಹೇಳ್ತವೆ, ಅದಕ್ಕೆ ಅಷ್ಟೊಂದು ಬಲವಾದ ಏನು ಪ್ರೂಫ್ ಇಲ್ಲ.
ಪ್ರೂಫ್ ಇಲ್ಲ.
ಇಲ್ಲ, ಹೆಚ್ಚು ಕಡಿಮೆ ಗಂಡಸರು ಹೆಂಗಸರಲ್ಲೂ ಇಬ್ಬರಲ್ಲೂ ಒಂದೇ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಬಹುಶಃ ಈ ಕೈ ತೊಳೆಯುವಂಥ ಒಂದು ಲಕ್ಷಣ ಇದೆಯಲ್ಲ, ಅದು ಬಹುಶಃ ಹೆಂಗಸರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಅವರು ಆಗಾಗ ಮನೆಯಲ್ಲೇ ಸಮಯ ಕಳೆಯೋದ್ರಿಂದ ಮತ್ತು ಅಡುಗೆ ಮನೆಯಲ್ಲಿರೋದ್ರಿಂದನೂ ಸಹ ಈ ರೀತಿ ಕಾಣಿಸ್ಕೊಳ್ಬಹುದು ಅಂತ
ಅದು ಕಾರಣ ಅಂತ ಹೇಳಾರೆ, ಬಟ್ ಅದು ಕಾಣಿಸ್ಕೊಳ್ಳುತ್ತೆ ಸ್ವಲ್ಪ ಮಟ್ಟಿಗೆ ಹೆಂಗಸರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಇನ್ನು ಡಾಕ್ಟರ್, ಇದು ಬರೋದಕ್ಕೆ ಯಾವ ರೀತಿಯ ಕಾರಣಗಳಿವೆ?
80% ಜನರಲ್ಲಿ ಯಾವುದೇ ಅನುವಂಶೀಯ ಕಾರಣ ಇರೋದಿಲ್ಲ. ಆದರೆ ಇದರಲ್ಲಿ ಜೀನ್ಸ್ ಒಂದು ಪಾತ್ರ ವಹಿಸುತ್ತೆ ಸ್ವಲ್ಪ ಮಟ್ಟಿಗೆ, ತುಂಬ ಅಂತ ನಾನು ಹೇಳಾರೆ. ಅದರ ಜೊತೆಗೆ ಇದಕ್ಕೆ ಬರೋದಕ್ಕೆ ಮುಖ್ಯವಾದ ಕಾರಣ ಅಥವಾ ಒಂದು ಏನು ನಂಬಿಕೆ ಏನಂತಂದರೆ, ಮೆದುಳಿನಲ್ಲಿ ಕೆಲವು ನರ ವ್ಯೂಹಗಳಿರ್ತವೆ, ಸರ್ಕ್ಯೂಟ್ ನಾವೇನು ಕರಿತೀವಿ, ಆ ಸರ್ಕ್ಯೂಟ್ ಓವರ್ ಆ್ಯಕ್ಟಿವ್ ಆದಾಗ ಅಲ್ಲಿ ಕೆಲವು ನರವಾಹಕಗಳು, ಸೆರೋಟೋನಿನ್ ಅಂತ ಇರುತ್ತೆ, ಗ್ಲೂಟಮೇಟ್ ಅಂತ ಇರುತ್ತೆ. ಇವು ಹೆಚ್ಚಿನ ಪ್ರಮಾಣದಲ್ಲಿ ಗ್ಲೂಟಮೇಟ್ ಉತ್ಪತ್ತಿ ಆದಾಗೆ ಅಥವಾ ಸೆರೋಟೋನಿನ್ ನರವಾಹಕ ಮೆದುಳಿನಲ್ಲಿ ಕಡಿಮೆ ಆದಾಗೆ ಸಾಮಾನ್ಯವಾಗಿ ನೀವು ಮರೆತು ಬಿಡುವಂಥ ಆಲೋಚನೆಗಳು ಪುನರಾವರ್ತನೆ ಆಗ್ತವೆ. ಅಂದರೆ ಆ ಸರ್ಕ್ಯೂಟ್ ತುಂಬ ಜಾಸ್ತಿ ಆ್ಯಕ್ಟಿವ್ ಆಗಿಬಿಡುತ್ತೆ.
ಇದು ಯಾಕೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಆಗ್ಬೋದು. ಇದೊಂದು ಮೆದುಳು ಕಾಯಿಲೆ, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಅನುವಂಶಿಕತೆಯೂ ಅದರಲ್ಲಿ ಪಾತ್ರ ವಹಿಸುತ್ತೆ. ಉದಾಹರಣೆಗೆ ನಿಮಗೆ ಕಾಯಿಲೆ ಇದ್ದರೆ ನಿಮ್ಮ ಹತ್ತಿರದ ಸಂಬಂಧಿಗಳು ಒಂದು 10% ರಿಸ್ಕ್ ಇರುತ್ತೆ ಬರೋದು. ಅದೇ ನಿಮಗೆ ಸಣ್ಣ ವಯಸ್ಸಲ್ಲಿ ಕಾಯಿಲೆ ಕಾಣಿಸ್ಕೊಂಡ್ರೆ ನಿಮ್ಮ ಹತ್ತಿರ ಸಂಬಂಧಿಗಳಲ್ಲಿ ಒಂದು 20% ಆಗಿಬಿಡುತ್ತೆ ಚಾನ್ಸ್ ಕಾಯಿಲೆ ಬರುವಂಥದ್ದು. ಆದರೆ ಏನು ನೆನಪಿಟ್ಕೋಬೇಕಂದ್ರೆ 80% ಜನರಲ್ಲಿ ಯಾವುದೇ ರೀತಿಯಾಗಿ ಕೌಟುಂಬಿಕ ಹಿನ್ನೆಲೆ ಇರೋದೇ ಇಲ್ಲ ಈ ಕಾಯಿಲೆದು, ಹಾಗೇನೆ ಕಾಣಿಸ್ಕೋಬೋದು. ಆದರೆ ಈ ಥರದ ಮೆದುಳಿನಲ್ಲಿ ಬದಲಾವಣೆಗಳು ಯಾಕೆ ಆಗುತ್ತೆ, ಅದರ ಹಿಂದಿನ ಕಾರಣಗಳೇನು ಅನ್ನೋದು ಇನ್ನೂ ಖಚಿತವಾಗಿ ತಿಳಿದು ಬಂದಿಲ್ಲ.
ಇನ್ನು ಡಾಕ್ಟರ್, ಈ ರೋಗದ ಗುಣಲಕ್ಷಣಗಳು ಅಥವಾ ಯಾವ ರೀತಿ ಇದು ನಮ್ಮ ರೋಗಿಗಳಲ್ಲಿ ಕಂಡು ಬರೋದಕ್ಕೆ ಸಾಧ್ಯ?
ಓಕೆ, ಬಹಳಷ್ಟು ಸಾಮಾನ್ಯವಾಗಿ ಕಂಡುಬರೋದು ಏನಂದರೆ, ನೀವು ಈಗ ತೋರಿಸ್ತಾ ಇದ್ದೀರಲ್ಲ ಪಿಕ್ಚರಲ್ಲಿ, ಕೊಳೆ ಮಾಲಿನ್ಯದ ಬಗ್ಗೆ, ರೋಗಗಳ ಬಗ್ಗೆ ವಿಚಿತ್ರವಾದ ಭಯ ಅಥವಾ ಅಸಹ್ಯ. ಕೆಲವರಿಗೆ ರೋಗದ ಬಗ್ಗೆ ಏನು ಭಯ ಇರೋದಿಲ್ಲ, ಕೆಲವು ವಿಷಯಗಳ ಏನಾದರೂ ಥಿಂಗ್ಸ್ ಮುಟ್ಟಿದ್ರೆ ತುಂಬ ಗಲೀಜು ಅನ್ನೋ ಭಾವನೆ, ಕೊಳಕು ಮಾಲಿನ್ಯದ ಭಯ ಹೆಚ್ಚು. ಅದರಿಂದಾಗಿ ವಿಪರೀತವಾಗಿ ಕೈ ತೊಳೆಯೋದು ಅಥವಾ ತುಂಬ ಹೊತ್ತು ಸ್ನಾನ ಮಾಡೋದು, ಕ್ಲೀನಿಂಗ್ ಆ್ಯಂಡ್ ವಾಷಿಂಗ್, ಇದು ಮುಖ್ಯವಾದ ಒಂದು ಲಕ್ಷಣ. ಎರಡನೇದೇನೆಂದರೆ, ನೀವು ಮಾಡೋ ದೈನಂದಿನ ಚಟುವಟಿಕೆಗಳನ್ನ ನೀವು ಸರಿಯಾಗಿ ಮಾಡಿದಿರಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇರೋದಿಲ್ಲ. ಮಾಡಲಿಕ್ಕಿಲ್ಲ, ನಾನು ಲಾಕ್ ಬಾಗಿಲು ಹಾಕಿನೋ ಇಲ್ಲೋ ಸರಿಯಾಗಿ, ಸ್ಕೂಟ್ರು ಸರಿಯಾಗಿ ಕೀ ಹೊರಗೆ ತಗೊಂಡಿದ್ದೀನೋ ಇಲ್ಲೋ, ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನೋ ಇಲ್ಲೋ, ಮಾಡಿದರೂ ಕೂಡ ನಿಮಗೆ ಮನಸ್ಸಲ್ಲಿ ಒಂದು ಅನುಮಾನ ಶಂಕೆ ಉಳ್ಕೊಳ್ಳುತ್ತೆ. ಉಳ್ಕೊಂಡ್ಬಿಟ್ಟು ನೀವು ಚೆಕ್ ಮಾಡ್ತಾನೆ ಇರ್ತಾರೆ ಪದೇ ಪದೇ ಹೋಗ್ಬಿಟ್ಟು. ಒಂದು ಆ ಅನುಮಾನ ಹೋಗಲಿ ಅಂತ. ಎರಡನೇದು, ಅಕಸ್ಮಾತ್ ನಾನು ಗ್ಯಾಸ್ ಸ್ಟವ್ ಚೆಕ್ ಮಾಡಲಿಲ್ಲ ಅಂದರೆ ಹಾಗೆ ಓಪನ್ ಆಗಿದ್ದರೆ ಬೇರೆಯವರಿಗೆ ಅದರಿಂದ ತೊಂದರೆ ಆಗ್ಬೋದಲ್ಲ, ಬೆಂಕಿ ಹಚ್ಬೋದಲ್ಲ ಅನ್ನೋ ಒಂದು ಕಾರಣ. ಇನ್ನೂ ಒಂದು ಕಾರಣ ಏನು ಅಂತಂದರೆ, ಚೆಕ್ ಮಾಡೋದಕ್ಕೆ ಅಥವಾ ಪರಿಶೀಲನೆ ಮಾಡೋದಕ್ಕೆ, ಮುಖ್ಯ ಪದೇ ಪದೇ ಪರಿಶೀಲನೆ ಮಾಡೋದಕ್ಕೆ ಕೆಲವರಿಗೆ ನಾನು ಬೇರೆಯವ್ರಿಗೆ ಏನಾದರೂ ಕೆಟ್ಟದನ್ನು ಮಾಡ್ತೀನೋ ಅಥವಾ ನಾನು ಮಾಡೋ ಕೆಲವು ಕ್ರಿಯೆಗಳಿಂದ ತೊಂದರೆ ಆಗುತ್ತೆ. ಉದಾಹರಣೆ, ನಾನು ಕಾರ್ ಓಡಿಸ್ತಾ ಇದ್ದೀನಿ, ನಾನು ಯಾರ ಮೇಲಾದರೂ ಓಡಿಸ್ಬಿಟ್ಟಿದ್ದೀನೇನೋ, ಸ್ಕೂಟ್ರ್ ಓಡಿಸ್ತಾ ಇದ್ದೀನಿ, ಯಾರಿಗಾರು ಡಿಕ್ಕಿ ಹೊಡೆದಿನೋ, ಅವ್ರು ಪದೇ ಪದೇ ಚೆಕ್ ಮಾಡ್ತಾ ಇರ್ತಾರೆ ಕೆಲವು ವಿಚಿತ್ರವಾಗಿ. ಅದರಿಂದಾಗಿ ಅವರಿಗೆ ಆಕ್ಸಿಡೆಂಟ್ ಸಂದರ್ಭಗಳಿದ್ದಾವೆ, ಯಾಕೆ ಚೆಕ್ ಮಾಡ್ತಾ ಇದ್ರೆ ಈಗಿನ ಅವ್ರಿಗೆ ಗೊತ್ತಿರುತ್ತೆ ಇದು ಮಾಡೋ ಅವಶ್ಯಕತೆ ನನಗಿಲ್ಲ ಅಂತ, ಆದರೂ ಚೆಕ್ ಮಾಡ್ತಾರೆ. ವಾಷಿಂಗ್ ಒಂದಾಯಿತು ತೊಳೆಯೋದು, ಎರಡನೇದು ಪರಿಶೀಲನೆ, ಚೆಕ್ ಮಾಡೋದು, ಮಾಡಿದ್ದನ್ನೇ ಪದೇ ಪದೇ ಚೆಕ್ ಮಾಡೋದು ಇನ್ನೊಂದು ಲಕ್ಷಣ. ಎರಡು. ಮೂರನೇ ಮುಖ್ಯವಾದ ಲಕ್ಷಣ ನಾನು ಹೇಳಿದೆ, ಬೇಡವಾದ ಆಲೋಚನೆಗಳು. ಈ ಬೇಡವಾದ ಆಲೋಚನೆಗಳು ಲೈಂಗಿಕ ಆಲೋಚನೆಗಳು ಇರ್ಬೋದು, ಅಥವಾ ಧರ್ಮ ದೇವರಿಗೆ ಸಂಬಂಧಪಟ್ಟ ಆಲೋಚನೆ ಇರ್ಬೋದು, ಅಥವಾ ನಾನು ಇನ್ನೊಬ್ರಿಗೆ ಹಾನಿ ಮಾಡ್ತೀನಿ ನಾನು ಏನೋ ಅನ್ನೋ ಆಲೋಚನೆಗಳು ಇರ್ಬೋದು. ಉದಾಹರಣೆಗೆ ಒಂದು ಹೇಳ್ತೇನೆ, ನಿಮಗೆ ಮಗಳಿದ್ದಾಳೆ, ತುಂಬ ಪ್ರೀತಿಯ ಮಗಳ ಮೇಲೆ ನೀವು ಬಾಲ್ಕನಿಯಲ್ಲಿ ಮಗಳನ್ನ ಕರ್ಕೊಂಡು ಹೋಗ್ತೀರಾ, ನಾನು ನನ್ನ ಮಗಳನ್ನ ಬಾಲ್ಕನಿಂದ ಆಚೆ ಬಿಸಾಕ್ಬಿಡ್ತೀನಿ ಏನೋ ಅನ್ನೋ ಭಯ. ನೀವು ಬಾಲ್ಕನಿ ಹೋಗೋದೇ ಇಲ್ಲ, ಮಗಳನ್ನ ಕರ್ಕೊಂಡು ಹೋಗೋದೇ ಇಲ್ಲ. ಅಡುಗೆ ಮಾಡ್ತಾ ಇರ್ತೀರಿ, ಚಾಕು ಇರುತ್ತೆ, ಈ ಚಾಕುನಿಂದ ನನ್ನ ಮಗಳನ್ನ ಸಾಯಿಸ್ಬಿಡ್ತೀನಿ ಅನ್ನೋ ನಾನು ಆ ಅಡುಗೆ ಮನೆಗೆ ಬರೋದೇ ಇಲ್ಲ, ನಾನು ಮಗಳನ್ನ ಹೊರಗಡೆ ಇಟ್ಬಿಡ್ತೀನಿ, ಅಥವಾ ನಾನು ಅಡುಗೆ ಮನೆಗೆ ಹೋಗಲ್ಲ, ಇನ್ನೊಬ್ರು ಯಾರೋ ಕೆಲಸ ಮಾಡಬೇಕು. ಇದು ಅಂದರೆ ಬೇರೆಯವರಿಗೆ ನನ್ನಿಂದ ಏನಾದರೂ ಅಪಾಯ ಆಗ್ಬೋದು ಅನ್ನೋದು. ಎರಡನೇದು, ನನಗೆ ದೇವರಲ್ಲಿ ವಿಪರೀತ ನಂಬಿಕೆ ಇದೆ, ಧರ್ಮದ ಬಗ್ಗೆ ನಂಬಿಕೆ ಇದೆ, ಆದರೆ ದೇವ್ರ ಫೋಟೋ ನೋಡಿದಾಗೆಲ್ಲ ಕೆಟ್ಟ ಕೆಟ್ಟ ಮಾತು ನನ್ನ ಬಾಯಲ್ಲಿ ಬರುತ್ತೆ, ದೇವ್ರ ಬಗ್ಗೆ ಲೈಂಗಿಕ ಆಲೋಚನೆ ಬರುತ್ತೆ, ನನಗೆ ಯಾಕೆ ಈ ಥರ ಆಲೋಚನೆ ಬರುತ್ತೆ, ಕೆಟ್ಟ ಆಲೋಚನೆ, ನಾನು ಆ ಥರ ಅಲ್ವಲ್ಲ ನಾನು. ಇದು ಎರಡನೇ ಥರದ ಆಲೋಚನೆ. ಮೂರನೇದು ಬೇಡವಾದ ಲೈಂಗಿಕ ಆಲೋಚನೆಗಳು. ಅದು ನಿಮ್ಮ ಮನೆಯವ್ರ ಬಗ್ಗೆ ಇರ್ಬೋದು ಅಥವಾ ಬೇರೆ ಹೊರಗ್ನವ್ರ ಬಗ್ಗೆ ಇರ್ಬೋದು. ಅಂದರೆ ಲೈಂಗಿಕ ಆಲೋಚನೆ ಅಂದರೆ ಇದು ನಿಮಗೇನು ಇದರಿಂದ ಖುಷಿ ಸಿಗಲ್ಲ, ಇದು ನಿಮಗೆ ತುಂಬ ಬೇಡವಾದ ಆಲೋಚನೆಗಳು, ಅಸಂಬದ್ಧ. ನಾನು ಇಂಥವನ್ನಲ್ಲ, ನನಗೆ ಯಾಕೆ ಈ ಥರ ಆಲೋಚನೆ ಬರುತ್ತೆ, ಬರಬಾರ್ದು ಅಂತಿದ್ರು ಕೂಡ ಲೈಂಗಿಕ ಆಲೋಚನೆಗಳು ಪದೇ ಪದೇ ನಿಮ್ಮ ಮನಸ್ಸಲ್ಲಿ ಉತ್ಪತ್ತಿಯಾಗೋದು. ಇವು ಮೂರು ಮುಖ್ಯವಾದ ಲಕ್ಷಣಗಳು. ಇನ್ನು ಒಂದು ಹೊಂದ್ಸೋದು, ಅರೇಂಜ್ ಮಾಡೋದು ಯಾವಾಗಲೂ, ಅದು ಇನ್ನೂ ಮೂರು ಮುಖ್ಯವಾದ ಲಕ್ಷಣ. ಇವು ನಾಲ್ಕು ಸಾಮಾನ್ಯವಾಗಿ ಕಾಣಿಸ್ಕೊಂಡು ಬರುವಂಥದ್ದು. ಇನ್ನು ಕೆಲವರಲ್ಲಿ ನಾನು ಇದನ್ನು ಮಾಡದೇ ಇದ್ರೆ ನಮ್ಮ ಮನಸ್ಸು ಮನೆಯವ್ರಿಗೆ ಏನಾದ್ರು ಆಗ್ಬಿಡ್ತೇನೋ, ಸಾಯ್ತೇನೋ, ಆಕ್ಸಿಡೆಂಟ್ ಆಗ್ತದೇನೋ ಅಂತ ಹೇಳ್ಬಿಟ್ಟು ಕೆಲವು ಚಟುವಟಿಕೆಗಳನ್ನ ರಿಪೀಟ್ ಮಾಡ್ತಾನೆ ಇರ್ತಾರೆ, ಮಾಡಿದ ಕೆಲಸನೇ. ಉದಾಹರಣೆಗೆ ನಾನು ಚೇರಲ್ಲಿ ಕೂತ್ಕೊಂಡಿದ್ದೀನಿ, ಹೇಳೋದು ಕೂತ್ಕೊಳ್ಳೋದು, ಹೇಳೋದು ಕೂತ್ಕೊಳ್ಳೋದು, ಅಥವಾ ಅಲ್ಲಿ ಬಾಗಿಲಿದೆ, ಹೊರಗೆ ಒಳಗೆ ಹೊರಗೆ ಒಳಗೆ ತಿರುಗಾಡೋದು. ಹಂಗೆ ಮಾಡದೇ ಇದ್ರಿಗಿನ ನನ್ನ ಮಕ್ಕಳಿಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ, ನನ್ನ ಗಂಡ ಸತ್ತೋಗ್ಬಿಡ್ತಾನೆ, ಈ ಥರ ಒಂದು ರೀತಿ ಮೂಢನಂಬಿಕೆ ಥರ ಕಾಣಿಸೋವಂಥ ಕೆಲವು ಚಟುವಟಿಕೆಗಳನ್ನ ನೀವು ಪದೇ ಪದೇ ಮಾಡ್ತಾ ಇರೋದು. ಇವು ಮುಖ್ಯವಾದ ಲಕ್ಷಣಗಳು ಈ ಕಾಯಿಲೆಯಲ್ಲಿ.
ಹಾಗಿದ್ರೆ ಇದು ಕೆಲವರಿಗೆ ಅದರ ಬಗ್ಗೆ ಅರಿವಿರುತ್ತಾ ಅಥವಾ ಅರಿವಿಲ್ಲದೇನೆ ಅವರು ಸುಮಾರು ಸಲ ಇದನ್ನು ಮಾಡ್ತಿರ್ತಾರ?
ಈ ಕಾಯಿಲೆ ಒಂದು ಮುಖ್ಯವಾದ ಲಕ್ಷಣ ನೀವು ಕೇಳಿದ್ರಿ, ಇದು ಹುಚ್ಚಲ್ಲ, ಇದು ಅವರಿಗೆ ತಾವು ಮಾಡೋದು ಅನವಶ್ಯಕ, ವಿಪರೀತ, ನಾನು ಮಾಡೋದಕ್ಕೂ ನನ್ನ ಮನಸ್ಸಲ್ಲಾಗೋದಕ್ಕೆ ಯಾವುದೇ ರೀತಿ ಸಂಬಂಧನೂ ಇಲ್ಲ. ಉದಾಹರಣೆಗೆ ನಾನು 2-2 ಗಂಟೆ 3-3 ಗಂಟೆ ಸ್ನಾನ ಮಾಡಬೇಕಾಗಿಲ್ಲ ಕ್ಲೀನಾಗಿರೋದಕ್ಕೆ, ಹುಚ್ಚಾಗಿರ್ತಕ್ಕ ಗೊತ್ತಿದ್ರು ಕೂಡ ಅವರಿಗೆ ಅದನ್ನು ತಡ್ಕೊಳಕ್ಕಾಗೋದೇ ಇಲ್ಲ. ಯಾಕೆ ಅಷ್ಟು ಗಾಬರಿ ಆಗ್ತಾ ಇರುತ್ತೆ, ಮಾಡಲೇಬೇಕು ಅವ್ರಿಗೆ. ಅರ್ಧ ಗಂಟೆ ಕೈ ತೊಳೆದೇ ಇದ್ದವ್ರಿಗೆ ಸಮಾಧಾನನೇ ಇಲ್ಲ. ನನಗೆ ಗೊತ್ತಿರೋ ಎಷ್ಟೊಂದು ಜನ ರೋಗಿಗಳು ರಾತ್ರಿ ಎಲ್ಲ ಸ್ನಾನ ಮಾಡಿದವರಿದ್ದಾರೆ, ಹೊರಗಡೆ ರೂಮಿಂದ ಆಚೆನೇ ಬರೋದಿಲ್ಲ, ಮೇಲೆ ಟ್ಯಾಂಕೆಲ್ಲ ಖಾಲಿ ಆಗುತ್ತೆ, ಆದರೂ ಸಮಾಧಾನ ಆಗಲ್ಲ, ನಾನು ಕ್ಲೀನ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಅದು.
ಇನ್ನು ಇದರಿಂದ ಕುಟುಂಬದವ್ರಿಗೂ ಸಹ ಬಹಳಷ್ಟು ತೊಂದರೆಗಳಾಗಬಹುದು ಅಂದ್ಕೊಳ್ತೀನಿ. ಕುಟುಂಬದವರ ಮೇಲೆ ಯಾವ ರೀತಿ ಪರಿಣಾಮ ಇದು ಬೀರಬಹುದು?
ನೋಡಿ, ಈಗ ಕುಟುಂಬದ ಮೇಲೆ ತುಂಬಾ ಪರಿಣಾಮ ಆಗುತ್ತೆ. ಮಕ್ಕಳಲ್ಲಾದರೂ ಆಗುತ್ತೆ, ವಯಸ್ಕರಲ್ಲಿ ಕಾಯಿಲೆ ಕಂಡು ಬಂದರೂ ಆಗುತ್ತೆ. ಯಾಕೆಂದರೆ ಮೊದಲನೇದಾಗಿ ನಿಮಗೆ ತುಂಬ ಆತಂಕ ಇರುತ್ತೆ ಕಾಯಿಲೆ ಬಂದಾಗ, ತುಂಬ ಗಾಬರಿ ಇರುತ್ತೆ, ನೀವು ಮಾಮೂಲಿ ಕೆಲಸ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಉದಾಹರಣೆ, ನೀವು ಪ್ರೋಗ್ರಾಮ್ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಕೆಟ್ಟ ಕೆಟ್ಟ ಆಲೋಚನೆ ಬರ್ತಾ ಇದ್ದರೆ ನನ್ನ ಬಗ್ಗೆ ಹೇಗೆ ಪ್ರೋಗ್ರಾಮ್ ಮಾಡ್ತೀರಾ ನೀವು? ಅದು ನಿಮಗೆ ಆತಂಕ ಹುಟ್ಟುತ್ತೆ. ಅದೇ ರೀತಿ ನೀವು ಬೆಳಗ್ಗೆ ಆಫೀಸ್ಗೆ ಹೋಗೋದಕ್ಕೆ ಮನೆಯವರೆಲ್ಲ ರೆಡಿ ಆಗ್ತಿರ್ತಾರೆ, ನೀವು 4-4 ತಾಸು ಬಾತ್ರೂಮಲ್ಲಿದ್ದರೆ ಒಂದು ಬಾತ್ರೂಮಲ್ಲಿ ಬೇರೆಯವ್ರು ಏನು ಮಾಡ್ತಾರೆ? ಅದು ಅಷ್ಟೇ ಅಲ್ಲ, ಕಾಯಿಲೆ ತೀವ್ರವಾದಾಗ ಇವ್ರು ಏನು ಮಾಡ್ತಾರೆ, ತಾವಷ್ಟೇ ತೊಳೆಯೆಲ್ಲ ಕ್ಲೀನ್ ಮಾಡಲ್ಲ, ಮನೆಯವ್ರನ್ನೆಲ್ಲ ಕ್ಲೀನ್ ಮಾಡಿಸ್ತಾರೆ. ಕೆಲವರು ಮಕ್ಕಳನ್ನ ಸ್ಕೂಲಿಂದ ಬಂದ ತಕ್ಷಣ ಹೊರಗಡೆ ನಿಲ್ಲಿಸ್ಬಿಟ್ಟು ಸ್ನಾನ ಮಾಡಿಸಿ, ಬಟ್ಟೆ ಚೇಂಜ್ ಮಾಡಿಸಿ ಆಮೇಲೆ ಒಳಗೆ ಕರ್ಕೊಂಡ್ಬರ್ತಾರೆ. ಆ ಮಟ್ಟದಲ್ಲಿರುತ್ತೆ. ಅಂದರೆ ನಿಮ್ಮ ರೋಗ ಲಕ್ಷಣ ಏನಿದಾವಲ್ಲ, ಈ ಬಲವಂತದ ಕ್ರಿಯೆಗಳು, ಈ ಗೀಳುಗಳು, ಇದರಿಂದಾಗಿ ಮನೆಯವ್ರ ಮೇಲೆ ಪರಿಣಾಮ ಬೀರುತ್ತೆ. ಸೊ ಅದರಿಂದಾಗಿ ಎಷ್ಟೋ ಸರ್ತಿ ಡೈವರ್ಸ್ ಆಗೋದು, ಗಂಡ ಹೆಂಡತಿ ಮಧ್ಯೆ ಜಗಳ, ಮಕ್ಕಳು ಏನು ನಮ್ಮಮ್ಮ ಹೀಗೆ ಮಾಡ್ತಾರೆ ಯಾವಾಗಲೂ ಅಂಥೇಳಿ ಕಂಪ್ಲೇಂಟ್ ಮಾಡೋದು ಕುಟುಂಬದ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಕಾಯಿಲೆಯಿಂದಾಗಿ.
ಹ್ಮ್ ಹ್ಮ್ ಹಾಂ ಹಾಂ. ಇನ್ನು ಈ ಕಾಯಿಲೆ ಅತಿರೇಕಕ್ಕೆ ಹೋಗ್ತಾ ಇದೆ, ನಾನು ಡಾಕ್ಟರ್ ಬಳಿ ಹೋಗಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ರೀತಿಯ ಲಕ್ಷಣಗಳಿರುತ್ತವೆ?
ಹೌದು, ಮೂರು ಮುಖ್ಯವಾದ ಲಕ್ಷಣಗಳು ನೀವು ಹೇಳಿದಾಗೆ ಈ ಥರ ನಾನು ಹೇಳಿದೆ, ಒಂದು ಉದಾಹರಣೆ ಕೊಟ್ಟನಲ್ಲ, ಇದು ಸಾಮಾನ್ಯ ಜನರಲ್ಲಿ ಸ್ವಲ್ಪ ಮಟ್ಟಿಗೆ ಕಂಡು ಬರುತ್ತೆ.
ಹಾಂ. ಹ್ಞೂ ಹ್ಞೂ ಹೌದು.
ಉದಾಹರಣೆ, ನಾವು ಯಾವಾಗ ಒಂದ್ಸಲ ಚೆಕ್ ಮಾಡ್ತೀವಿ, ನಮಗೂ ಕೆಲಸದ ಬೇಡವಾದ ಆಲೋಚನೆ ಬರ್ತೀವಿ, ಬಟ್ ನಾವು ಮರ್ತು ಬಿಡ್ತೀವಿ, ಅಲ್ಲಿಂದ ಅಲ್ಲಿಗೆ ಮನಸ್ಸಿಂದ ಆಚೆ ಆಗಿಬಿಡ್ತೀವಿ.
ಹ್ಞೂ ಹ್ಞೂ
ಯಾವಾಗ ಒಂದ್ಸಲ ಚೆಕ್ ಮಾಡ್ತೀವಿ, ಕೆಲಸ ನಾವು ಸ್ವಲ್ಪ ಹೆಚ್ಚಿ ತೊಡಿತೀವಿ.
ಹ್ಞೂ ಹ್ಞೂ
ಇದೆಲ್ಲ ಗೀಳು ರೋಗ OCD ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಯಾವಾಗ ಮೊದಲನೇದಾಗಿ ಇದರಿಂದ ತುಂಬ ಹಿಂಸೆ ಆಗ್ತಾ ಇದೆ, ಆತಂಕ ಆಗ್ತಾಯಿದೆ, ತುಂಬ ಭಯ ಆಗ್ತಿದೆ, ನನಗೆ ಮಾಮೂಲಿ ಕಾರ್ಯಗಳು ಮಾಡಲಿಕ್ಕೆ ಕಷ್ಟವಾಗ್ತಿದೆ ಅನ್ನೋದು ಒಂದು.
ಹ್ಞೂ ಹ್ಞೂ
ಎರಡನೇದು, ತುಂಬ ಸಮಯ ವ್ಯರ್ಥವಾಗುತ್ತೆ. ಒಂದು ದಿವಸದಲ್ಲಿ ಉದಾಹರಣೆಗೆ ಒಂದು ಗಂಟೆಗಿಂತ ಸಮಯ ಬರೀ ಇದರಲ್ಲೇ ಕಾಲ ಕಳಿತೀನಿ ನಾನು, ವಾಶ್ ಮಾಡೋದು, ಕ್ಲೀನ್ ಮಾಡೋದು, ಭಾಳಷ್ಟು ಜನ 4 ತಾಸು ಕಳೀತಾರೆ ಒಂದು ದಿವಸದಲ್ಲಿ.
ಹ್ಞೂ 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 ಹ್ಞೂ
ಮೂರನೇದು, ಈ ಗೀಳುಗಳಿದ್ದಾಗಿ ಅಥವಾ ಕಂಪಲ್ಷನ್ಸ್ ಇದ್ದಾಗಿ ನನ್ನ ಮಾಮೂಲಿ ಚಟುವಟಿಕೆಗಳಿಗೆ ತುಂಬ ಅಡ್ಡಿ ಆಗ್ತಾ ಇದೆ.
ಹ್ಞೂ ತೊಂದರೆ.
ನಾನು 9 ಗಂಟೆಗೆ ಆಫೀಸ್ಗೆ ಹೋಗ್ಬೇಕು, 1 ಗಂಟೆಗೆ ಹೋಗ್ತೀನಿ.
ಹ್ಞೂ ಹ್ಞೂ
ಸೊ ಆತಂಕ, ಸಮಯ ಮತ್ತು ನಿಮ್ಮ ದೈನಂದಿನ ಕಾರ್ಯಕ್ರಮಗಳು ಎಷ್ಟು ಅಡಚಣೆ ಉಂಟಾಗುತ್ತೆ.
ಹ್ಞೂ
ಈ ಮೂರಲ್ಲಿ ಒಂದು ನೀವು ಟಿಕ್ ಮಾಡಿದರೂ ನಿಮ್ಮ ಬಹುಶಃ ಕಾಯಿಲೆ ಇದೆ ಅಂತ ಅರ್ಥ.
ಹ್ಞೂ ಹಾಂ ಹಾಂ. ಅದು ಒಂದು ರೀತಿಯ ಚೆಕ್ ಲಿಸ್ಟ್ ಅಂತ ನಾವು ಹೇಳ್ಬೋದು. ಈ ರೀತಿ ನನ್ನ ತೊಂದರೆಯಿಂದ ನನಗಿದ್ರೆ ಒಂದು ಆಗ್ತಾ ಇದೆ ಅಂದರೆ ಆಗ ಅವರು ಡಾಕ್ಟರ್ ಬಳಿ ಹೋಗೋ ನಿರ್ಧಾರ ಮಾಡಿ ಇದನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನವನ್ನು ಪಡಬೇಕು.
ಹೌದು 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 ಹೌದು.
ಇನ್ನು ಡಾಕ್ಟರ್, ಇದಕ್ಕೆ ಯಾವ ರೀತಿಯ ಚಿಕಿತ್ಸೆಗಳಿರಬಹುದು? ಇದು ಗುಣ ಆಗುವಂತಹ ಒಂದು ತೊಂದರೆನಾ?
ಮೊದಲು ಚಿಕಿತ್ಸೆ, ಆಮೇಲೆ ಗುಣ ಆಗೋದ್ರ ಬಗ್ಗೆ ಮಾತಾಡೋಣ.
ಆಯಿತು.
ಈ ಕಾಯಿಲೆಗೆ ಖಚಿತವಾಗಿ ಚಿಕಿತ್ಸೆ ಇದೆ.
ಹ್ಞೂ ಹ್ಞೂ
ಮೊದಲನೇದಾಗಿ ಔಷಧಿಗಳು.
ಹ್ಞೂ
ಅದಕ್ಕೆ ಒಂದು ಕ್ಲಾಸ್ ಆಫ್ ಮೆಡಿಸಿನ್ಸ್ ಇದೆ, ಸೆರೋಟೋನಿನ್ ರಿಅಪ್ಟೇಕ್ ಇನ್ಹಿಬಿಟರ್ಸ್ ಅಂತ. ಅವು ಡಿಪ್ರೆಷನ್ಗೆ ಯೂಸ್ ಮಾಡ್ತಾರೆ, ಖಿನ್ನತೆಗೆ.
ಹ್ಞೂ
ಅದು ಈ ಕಾಯಿಲೆಗೂ ಬರುತ್ತೆ.
ಹ್ಞೂ ಹಾಂ ಹಾಂ.
ಅದು ಮುಖ್ಯವಾಗಿ ಈ ಕಾಯಿಲೆಗೆ ಬಳಸುವಂಥ ಔಷಧಿಗಳು ಮೊದಲನೇದಾಗಿ.
ಹ್ಞೂ
ಎರಡನೇದಾಗಿ ನಡವಳಿಕಾ ಚಿಕಿತ್ಸೆ ಅಥವಾ ಬಿಹೇವಿಯರ್ ಥೆರಪಿ ಅಂತ.
ಹ್ಞೂ ಹ್ಞೂ
ಈ ಎರಡನ್ನು ಒಟ್ಟಿಗೆ ಯೂಸ್ ಮಾಡ್ಬೋದು, ಅಥವಾ ಯಾವುದೋ ಒಂದು ಕೆಲಸ ಮಾಡಿದೆ ಇನ್ನೊಂದನ್ನು ಆಮೇಲೆ ಟ್ರೈ ಮಾಡ್ಬೋದು, ಅಥವಾ ತುಂಬ ತೀವ್ರವಾಗಿದ್ದ ಕಾಯಿಲೆ ಎರಡನ್ನು ಒಟ್ಟಿಗೆ ಯೂಸ್ ಮಾಡ್ತಾರೆ.
ಹ್ಞೂ
ಯಾವುದು? ನಡವಳಿಕಾ ಚಿಕಿತ್ಸೆ ಅಥವಾ ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ, ಅರಿವು ಮತ್ತು ನಡವಳಿಕಾ ಚಿಕಿತ್ಸೆ ಮತ್ತು ಮಾತ್ರೆಗಳು, ಔಷಧಿಗಳು ಎರಡನ್ನೂ ಒಟ್ಟಿಗೆ ಉಪಯೋಗಿಸಿದಾಗ ಫಲಿತಾಂಶ ಚೆನ್ನಾಗಿರ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀವು ಕೇಳಿದ್ರಿ ಗುಣವಾಗುತ್ತಾ ಅಂತ.
ಹ್ಞೂ
ಹೌದು, ಸುಮಾರು ಜನರಲ್ಲಿ ಮುಖ ಒಂದು 30-40% ಜನರಲ್ಲಿ ವರ್ಷ 2 ವರ್ಷದಲ್ಲಿ ಸಿಂಪ್ಟಮ್ಸ್ ಹೆಚ್ಚು ಕಡಿಮೆ ಲಕ್ಷಣ ಹೋಗೇ ಬಿಡ್ತವೆ.
ಹಾಂ ಹಾಂ.
ಅಥವಾ ಕೆಲಸ ಸ್ವಲ್ಪ ಸ್ವಲ್ಪ ಉಳ್ಕೊಳ್ಳುತ್ತೆ. ಎಷ್ಟು ಮಟ್ಟಿಗೆ ಅಂದರೆ ಮಾಮೂಲಿಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಅನ್ನೋಷ್ಟು.
ಹ್ಞೂ ಹ್ಞೂ
ಹಾಗೆ ಒಂದು 10-20% ಜನರಲ್ಲಿ ವಾಸಿ ಆಗಲ್ಲ ಅಷ್ಟೊಂದಾಗಿ.
ಹ್ಞೂ
ಬಟ್ ಒಂದು 70-80% ಜನರಲ್ಲಿ ಈ ಕಾಯಿಲೆ ಸಾಕಷ್ಟು ಮಟ್ಟಿಗೆ ಉತ್ತಮವಾಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಭಾಗದಷ್ಟು ಜನರಿಗೆ ಗುಣಮುಖನೂ ಆಗುತ್ತೆ.
ಹ್ಞೂ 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 ಹ್ಞೂ
ಆದರೆ ಚಿಕಿತ್ಸೆ ದೀರ್ಘಕಾಲೀನ.
ಹಾಂ
1-2 ವರ್ಷ ತಗೊಳ್ಳೇಬೇಕಾಗುತ್ತೆ ಚಿಕಿತ್ಸೆ, ವಾಸಿ ಆದರೂ ಕೂಡ. ಇಲ್ಲದೇ ಇದ್ರೆ ಮತ್ತೆ ಮರುಕಳಿಸೋ
ಚಾನ್ಸಸ್ ಇರುತ್ತೆ.
ಹೌದು.
ಡಾಕ್ಟರ್, ತಾವೀಗ 2-3 ವಿಷಯದ ಬಗ್ಗೆ ಹೇಳಿದ್ರಿ. ಒಂದು, ಇದಕ್ಕೆ ಔಷಧಿಗಳು ಬೇಕಾಗಬಹುದು ಅಂತ ಹೇಳಿ, ಸೆರೋಟಿನಿನ್ ಅಂತ ಹೇಳ್ತಾ ಇದ್ರಿ.
ಸೆರೋಟಿನಿನ್ ರಿಅಪ್ಟೇಕ್ ಇನ್ಹಿಬಿಟರ್ಸ್ ನಾನು ಮೊದಲು ಹೇಳಿದೆ, ಮೆದುಳಿನಲ್ಲಿ ಸೆರೋಟಿನಿನ್ ಕೊರತೆ ಇರಬಹುದು, ನರವಾಹಕದ್ದು. ಸೊ ಈ ಮಾತ್ರೆ ಕೊಟ್ಟರೆ ಸೆರೋಟಿನಿನ್ ಜಾಸ್ತಿ ಆಗ್ಬೋದು ಮೆದುಳಲ್ಲಿ ಅಂತ, ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತಾರೆ. ಅದು ಒಂದು ಥಿಯರಿ.
ಓಕೆ ಓಕೆ ಇನ್ನು ನೀವು ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ ಹೇಳಿದ್ರಿ, ಹಾಗಂದ್ರೆ ಏನು?
ಈಗ ಬಿಹೇವಿಯರ್ ಥೆರಪಿ ಅಂದ್ರೆ ಏನು? ನಿಮ್ಮ ನಡವಳಿಕೆಗಳನ್ನು ನೀವು ಬದಲು ಮಾಡಿಸ್ಕೊಳ್ಳೋದು ಅಲ್ವಾ? ಈಗ ನಿಮಗೆ ಅಷ್ಟೇನು ಈಗ ಪದೇ ಪದೇ ಕೈ ತೊಳೆಯೋದು, ಪದೇ ಪದೇ ಚೆಕ್ ಮಾಡೋದು, ಇದು ಜಾಸ್ತಿ ಆಯಿತು. ಇದನ್ನು ಹೇಗೆ ಬದಲು ಮಾಡ್ಕೋಬೇಕು ಅನ್ನೋದು ಹೇಳ್ಕೊಡ್ತಾರೆ. ಇದರ ಮುಖ್ಯವಾದ ಲಕ್ಷಣ ಏನಂದರೆ, ನಿಮಗೆ ಯಾವುದನ್ನು ಕಂಡ್ರೆ ಭಯನೋ ಆ ಸಂದರ್ಭಗಳನ್ನು ನೀವು ಎದುರಿಸಬೇಕು, ನೀವು ಆ ಸಂದರ್ಭಕ್ಕೆ ಒಡ್ಕೋಬೇಕು. ನಿಮ್ಗೆ ಭಯ ಗಾಬರಿ ಆಗುತ್ತೆ, ಆದರೂ ಕೂಡ ನೀವು ತೊಳಿಬಾರ್ದು, ಚೆಕ್ ಮಾಡಬಾರ್ದು, ಅಥವಾ ಅದನ್ನು ಅವಾಯ್ಡ್ ಮಾಡಬಾರ್ದು. ಮಾಡ್ತಾಯಿದ್ರೆ ಸ್ವಲ್ಪ ಹೊತ್ತು ಆಮೇಲೆ ನಿಮ್ಮಲ್ಲಿರೋ ಗಾಬರಿ ತಕ್ಷಣ ನಿಧಾನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಇವಾಗ ಏನಾಗುತ್ತೆ, ನಿಮಗೆ ತೊಳಿಬೇಕು ಗಲೀಜಾಗಿದೆ, ಈ ಗ್ಲಾಸ್ ಮುಟ್ಟಿದ ತಕ್ಷಣ ತಕ್ಷಣ ತೊಳೆದು ಬಿಟ್ರೆಗಿನ ನನಗೆ ಆತಂಕ ಕಡಿಮೆ ಆಗುತ್ತೆ ಆ ಕ್ಷಣಕ್ಕಷ್ಟೇ. ನಿಮ್ಮ ಗ್ಲಾಸ್ ಮುಟ್ಬೇಕಾದ್ರೆ, ನಿಮ್ಮ ಮೊಬೈಲ್ ಮುಟ್ಬೇಕಾದ್ರೆ ಮತ್ತೆ ತೊಳಿಬೇಕಾಗುತ್ತೆ ನಾನು. ಸೊ ನಾನೇನು ಮಾಡಬೇಕು, ಅದನ್ನು ಮುಟ್ತೀನಿ, ನನಗೆ ವಿಪರೀತವಾದ ಗಾಬರಿ ಆತಂಕ ಆಗುತ್ತೆ, ಆದರೆ ಈ ಆತಂಕ ತಡ್ಕೊಳ್ತೀನಿ, ತಡ್ಕೊಳ್ಳಬಲ್ಲೆ, ನಾನು ತೊಳೆಯಲ್ಲ. ಹಾಗೆ ನೀವು ಒಂದು ಹಂತ ಹಂತವಾಗಿ ಪ್ರಯತ್ನ ಮಾಡ್ತಾ ಹೋದರೆ ಸ್ವಲ್ಪ ದಿವಸ ಆದಮೇಲೆ ಕೆಲವು ವಸ್ತುಗಳನ್ನು ನಾನು ಮುಟ್ಟಿದರೆ ನನಗೆ ಗಾಬರಿ ಆಗಲ್ಲ, ಅವಾಗ ನಾನು ತೊಳೆಯೋ ಅಭ್ಯಾಸ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಎಕ್ಸ್ಪೋಜರ್ ಆ್ಯಂಡ್ ರಿಸ್ಪಾನ್ಸ್ ಪ್ರಿವೆನ್ಷನ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಅದಕ್ಕೆ ಒಡ್ಡಿಕೊಳ್ಳುವುದು ಮತ್ತು ಬಲವಂತದ ಕ್ರಿಯೆಗಳನ್ನ ತಡೆ ಹಿಡಿಯೋದು ಅಂತ ಕನ್ನಡದಲ್ಲಿ ಸುಲಭವಾಗಿ ಹೇಳ್ಬೋದು. ಆದರೆ ಇದನ್ನು ಹಂತ ಹಂತವಾಗಿ ಮಾಡಬೇಕು, ಯಾಕಂದರೆ ಇದು ತುಂಬ ಕಷ್ಟ, ನಾನು ಬಾಯಲ್ಲಿ ಹೇಳಿದ್ರೆ ಸುಲಭವಾಗಿ ಆಗಲ್ಲ. ಈ ಉದಾಹರಣೆಗೆ ದಿವಸಕ್ಕೆ 6 ತಾಸು ಸ್ನಾನ ಮಾಡೋರು 15 ನಿಮಿಷದವರೆಗೆ ಬಂದರೆ ಆಗಲ್ಲ.
ಆಗಲ್ಲ.
ಈ ವಾರ 5 ತಾಸು, ಬರೋ ವಾರ 4 ತಾಸು, ಆಮೇಲೆ 3 ತಾಸು, 2 ತಾಸು, ಹಾಗೆಯೇ ಅದನ್ನ ಮುಟ್ಟಲ್ಲ ಇದನ್ನು ಮುಟ್ಟಲ್ಲ ಅನ್ನೋದನ್ನ ಬಿಟ್ಬಿಟ್ಟು ಸುಲಭವಾದ ಮೊದಲು ಮುಟ್ತೀವಿ. ಹೋಗಮ್ಮ ಆ ಡೋರ್ ಹ್ಯಾಂಡಲ್ ಮುಟ್ಟಿ ಫಸ್ಟು, ಡಸ್ಟ್ಬಿನ್ ಕಡೆಗೆ, ಆ ಥರ ಹಂತ ಹಂತವಾಗಿ ನಿಮ್ಮನ್ನು ನೀವು ಯಾವುದೇ ಆಲೋಚನೆ ಇರ್ಬೋದು ಆ ಒಡ್ಕೋಬೇಕು. ಉದಾಹರಣೆಗೆ ನನಗೆ ಹೆಂಗಸರು ನೋಡಿದರೆ ಕೆಲವು ಕೆಟ್ಟ ಆಲೋಚನೆ ಬರುತ್ತೆ ಅಂದರೆ ಹೆಂಗಸರು ನೋಡದೆ ಬಿಟ್ಟುಬಿಟ್ಟಿರ್ತಾರೆ.
ಹೌದು,
ನೀವು ನಿಧಾನಕ್ಕೆ ನೋಡಲಿಕ್ಕೆ ಶುರು ಮಾಡಬೇಕು. ಹಾಗೆಯೇ ಆ ಕಂಪಲ್ಷನ್ ಕಂಟ್ರೋಲ್ ಮಾಡಬೇಕು. ಇದನ್ನು ತುಂಬ ಹಂತ ಹಂತವಾಗಿ ಮಾಡ್ತಾರೆ. ಹಾಗೆಯೇ ಅರಿವು ಅಂತ ಹೇಳಿದೆ ನಾನು, ಕಾಗ್ನಿಟಿವ್ ಪಾರ್ಟಿ, ಅದರಲ್ಲಿ ಈ ಎಲ್ಲ ವರ್ತನೆಗಳಿಗೆ ಅಡಿಪಾಯವಾಗಿ ಕೆಲವು ನಂಬಿಕೆಗಳು ನಿಮ್ಮಲ್ಲಿರುತ್ತೆ.
ಹೌದು,
ಆ ನಂಬಿಕೆಗಳನ್ನು ಬದಲು ಮಾಡಿಬಿಟ್ಟು ಜೊತೆಗೆ ಇದನ್ನು ಮಾಡೋದ್ರಿಂದ ಪರಿಣಾಮ ಸಿಗುತ್ತೆ.
ಎರಡನ್ನೂ ಒಟ್ಟಾಗಿ ನಾವು ಮಾಡಬೇಕಾಗುತ್ತೆ.
ಹೌದು, ಹೌದು, ಮಾಡಬೇಕಾಗುತ್ತೆ
ಒಂದು ನಮ್ಮ ದೀರ್ಘವಾಗಿ ನಮ್ಮಲ್ಲಿರುವಂತಹ ಒಂದು ನಂಬಿಕೆಗಳು
ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ.
ಅದನ್ನು ಸ್ವಲ್ಪ ನಾವು ಅವೇರ್ನೆಸ್, ಅರಿವನ್ನು ಮೂಡಿಸಿ.
ಹೌದು, ಅಂದರೆ ನಿಮ್ಮ ಯೋಚನಾ ಕ್ರಮದಲ್ಲಿ ಕೆಲವು ಅಷ್ಟು ಲಾಜಿಕ್ ಇರೋದಿಲ್ಲ, ಅದನ್ನು ಬದಲು ಮಾಡಿಬಿಟ್ಟು ಈ ಥರ ನಿಮ್ಮ ಎಕ್ಸ್ಪೋಜರ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿದ್ನಲ್ಲ, ನೀವು ಎಲ್ಲಿ ಭಯ ಉಂಟಾಗುತ್ತೆ, ಎಲ್ಲಿ ಕೆಟ್ಟ ಆಲೋಚನೆ ಬರುತ್ತೆ, ಆ ಸಂದರ್ಭಗಳಿಗೆ ನೀವು ಒಡ್ಕೋಬೇಕು, ಫೇಸ್ ಮಾಡಬೇಕು, ಅಲ್ಲಿಂದ ಪಲಾಯನ ಮಾಡೋದಲ್ಲ.
ಹೌದು,
ನನಗೆ ಸ್ವಿಮ್ಮಿಂಗ್ ಬರಬೇಕಾ, ನೀರಲ್ಲಿ ಇದ್ದರೆ ಬರುತ್ತೆ, ಹೊರಗಡೆ ಇದ್ರೆ ಸ್ವಿಮ್ಮಿಂಗ್ ಬರಲ್ಲ. ನನಗೆ ಭಯ ಆಗುತ್ತೆ ಅಂತ ಹೊರಗಡೆ ಬಂದರೆ ಸ್ವಿಮ್ಮಿಂಗ್ ಪೂಲಿಂದ ಅವಾಗ ಭಯ ಕಮ್ಮಿ ಆಗುತ್ತೆ. ನನಗೆ ಎಂದೂ ಸ್ವಿಮ್ಮಿಂಗ್ ಬರಲ್ಲ, ಅಲ್ಲೇ ನೀರಲ್ಲಿ ಬಿಸಾಕಿ ನಾನು ಕಲ್ತ್ಕೋತೀನಿ ನಿಧಾನಕ್ಕೆ. ಆಮೇಲೆ ಗೊತ್ತಾಗುತ್ತೆ ಸ್ವಲ್ಪ ದಿವಸ ಆಮೇಲೆ, ಅಯ್ಯೋ ನೀರೇ ಅಷ್ಟು ಡೇಂಜರಸ್ ಅಲ್ಲ, ನಾನು ಬದುಕಬಲ್ಲೆ, ಇನ್ನು ನಾಲ್ಕು ಜನ ಎದುರು ಹೇಳ್ಕೊಡ್ತಾರೆ ಅಂತ. ನೀರಲ್ಲಿ ಬಿಸಾಕಿದ ತಕ್ಷಣ ಭಯ ಆಗುತ್ತೆ ಅಂತ ಆಚೆ ಬಂದರೆ ನಿಮಗೆಂದೂ ಭಯ ಹೋಗೋದಿಲ್ಲ. ಅದೇ ಒಂದು ಪ್ರಿನ್ಸಿಪಲ್ ಇಲ್ಲೂ ಅಪ್ಲೈ ಆಗುತ್ತೆ. ಯಾವುದು ಭಯ ನಿಮ್ಮ ಭಯ ಉಂಟು ಮಾಡೋದು ಯಾವ ಸನ್ನಿವೇಶನ ಆಗಲಿ ನೀವು ಎದುರಿಸಬೇಕು. ಆಮೇಲೆ ಆ ಆತಂಕವನ್ನು ಕಡಿಮೆ ಮಾಡ್ಕೊಳ್ಳೋ ಮಾರ್ಗಗಳನ್ನೇ ಕೈ ಬಿಡಬೇಕು. ನೀವು ಆತಂಕವನ್ನು ಅನುಭವಿಸಬೇಕು, ನಿಧಾನ ಕಡಿಮೆ ಆಗುತ್ತೆ ಅವಾಗ. ಇದು ಈ ಬಿಹೇವಿಯರ್ ಥೆರಪಿದ ಮುಖ್ಯವಾದ ಒಂದು ಪ್ರಿನ್ಸಿಪಲ್.
ಇನ್ನು ಡಾಕ್ಟರ್, ಈ OCD ಬಗ್ಗೆನೂ ಸಹ ಬಹಳಷ್ಟು ತಪ್ಪು ನಂಬಿಕೆಗಳಿವೆ. ಅಂದರೆ ಈಗ ಉದಾಹರಣೆಗೆ ನಾವೆಲ್ಲರೂ ಅಂದ್ಕೊಳ್ತೀವಿ, ಇದೆಲ್ಲ ಸ್ವಲ್ಪ ಮಟ್ಟಿಗೆ ನನ್ನಲ್ಲೂ ಇರುತ್ತೆ, ಇದಕ್ಕೆ ಯಾಕೆ ವೈದ್ಯಕೀಯ ಸಲಹೆ ಬೇಕಾಗಿಲ್ಲ. ಮತ್ತು ಇನ್ನೊಂದೇನೆಂದರೆ, ನಾವು ಮನೋರೋಗ ಅಂದಾಕ್ಷಣ ಅದರ ಬಗ್ಗೆ ಬಹಳಷ್ಟು ಒಂದು ರೀತಿಯ ಕೀಳರಿಮೆ ಇದೆ, ಸ್ಟಿಗ್ಮಾ ಇದೆ, ಅದನ್ನು ಯಾರೂ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿ ಇರುವಾಗ ರೋಗಿಗಳು ಯಾವಾಗ ಡಾಕ್ಟರ್ ಬಳಿ ಹೋಗಬೇಕು, ಅಥವಾ ಇದಕ್ಕೆ ಅವರಾಗವರೇ ಇದ್ರ ಬಗ್ಗೆ ಓದಿ ಸರಿಪಡಿಸ್ಕೊಳ್ಳೋದಕ್ಕಾಗತ್ತಾ? ನಿಮ್ಮ ಅಭಿಪ್ರಾಯ?
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಕಾಯಿಲೆ ಮುಖ್ಯವಾದ ಲಕ್ಷಣ ಏನಂದರೆ, ನನಗೆ ಈ ಥರ ಕೆಟ್ಟ ಆಲೋಚನೆ ಬರ್ತಿದೆ, ನಾನಂತ ಕೆಟ್ಟ ಮನುಷ್ಯ ಇರ್ಬೋದು, ನನ್ನ ಮಗಳ ಬಗ್ಗೆ ಈ ಥರ ಕೆಟ್ಟ ಆಲೋಚನೆ ಬರುತ್ತೆ, ದೇವ್ರ ಬಗ್ಗೆ ಕೆಟ್ಟ ಆಲೋಚನೆ ಬರುತ್ತೆ, ನಾನಂತ ಕೆಟ್ಟ ಮನುಷ್ಯ ಇರ್ಬೋದು ಅಂತ ನಿಮ್ಮಲ್ಲೇ ಒಂದು ಅಪರಾಧಿ ಪ್ರಜ್ಞೆ ಮನಸ್ಸಲ್ಲಿರುತ್ತೆ. ಆಮೇಲೆ ತುಂಬ ಏನು ಶೇಮ್ ಅಂತ ಇರ್ತಲ್ಲ, ಅಪಮಾನ ಮತ್ತು ಏನೋ ಒಂದು ತಪ್ಪು ಮಾಡದ ಒಂದು ಭಾವನೆ ಇರುತ್ತೆ. ನಾನು ಬೇರೆಯವ್ರ ಥರ ಇಲ್ಲ, ನಾನು ಕೆಟ್ಟವನು ಅನ್ನೋ ಭಾವನೆಯಿಂದ ಬರ್ತಾರೆ ಕೆಲವರೆಲ್ಲ. ಇದನ್ನು ನಾವು ಮೊದಲನೇದಾಗಿ ರೋಗಿಗಳ ಹತ್ರ ಕೂತು ಮಾತಾಡಬೇಕು. ಇದು ನಿನಗೆ ಕೆಟ್ಟವನೂ ಅಲ್ಲ, ಇದು ಕಾಯಿಲೆಯಿಂದಾಗಿ ಈ ಥರ ಆಲೋಚನೆ ಮೇಲೆ ಬರೋದು ಅಂತ ಅನ್ನೋದನ್ನು. ನೀವು ಸ್ಟಿಗ್ಮಾ ಅಥವಾ ಕಳಂಕದ ಬಗ್ಗೆ ಮಾತಾಡಿ, ಹೌದು, ಎಲ್ಲ ಮಾನಸಿಕ ಕಾಯಿಲೆಗಳ ಕಳಂಕ ಇದೆ. ಈ ಕಾಯಿಲೆಯಿಂದ ಮುಖ್ಯವಾದ ಏನಂದರೆ, ಒಂದು ತಮಗೆ ಏನೋ ಒಂದು ಅಪರಾಧ ಮಾಡೋದು ಭಾವನೆ ಇರುತ್ತೆ, ಅದೊಂದು ಕಾಯಿಲೆ ಅಂತಲೇ ಗೊತ್ತಿರಲ್ಲ ಕೆಲವರಿಗಿದು. ಇದು ಕಾಯಿಲೆ ಅಂತ ಸೈಲೆಂಟಾಗಿ ಸಫರ್ ಮಾಡ್ತಾರೆ. ಯಾಕಂದರೆ ಎಲ್ಲರಿಗೂ ತೀವ್ರತರವಾದ ಕಾಯಿಲೆ ಇರೋದಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಷ್ಟು ಮಟ್ಟಿಗೆ ಇರುತ್ತೆ, ಆದರೆ ಸಫರ್ ಮಾಡ್ತಾರೆ ತುಂಬ ಅದರಿಂದಾಗಿ. ಸೊ ಅವರಿಗೆ ಆ ಒಂದು ಭಾವನೆ ಹೊರಟೋದ್ರೆ ಚಿಕಿತ್ಸೆಗೆ ಬರ್ತಾರೆ ಅವರು. ಎರಡನೇದು, ಇದು ಎಲ್ಲರಲ್ಲೂ ಇರೋಲ್ಲ, ಇದು ಒಂದು ತಪ್ಪು ಕಲ್ಪನೆ. ಇದು OCD ಎಲ್ಲರಲ್ಲೂ ಇರುತ್ತೆ. ನನಗೂ ಸ್ವಲ್ಪ OCD ಅಂತ ಹೇಳ್ಕೊಳ್ಳೋದು ತುಂಬ ಅದು ಸ್ಟೈಲ್ ಆಗೋಗಿದೆ, ಇರಲ್ಲ ಅದು. ಅದು ಒಂದು ರೀತಿ ಗೀಳು ಕಾಯಿಲೆಯಿಂದ ನರಳೋರ ಸಮಸ್ಯೆನ ಸ್ವಲ್ಪ ಏನೋ ಲಘುವಾಗಿ ಮಾತಾಡ್ದಂಗೆ ಆಗುತ್ತೆ. ಹಂಗೆ ಮಾತಾಡಿದರೆ ಸ್ವಲ್ಪ ಚೆಕ್ ಮಾಡೋದು, ಸ್ವಲ್ಪ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀನಿ, ಕ್ರಮಬದ್ಧವಾಗಿ ಮಾಡ್ತೀನಿ ಅನ್ನೋದಾಗಲಿ, ಇವು ನಿಮ್ಮ ಸ್ವಭಾವದ ಲಕ್ಷಣಗಳು ಅಷ್ಟೇ. ಇವು OCD ಅಲ್ಲ ಇವು, ಅಲ್ವಾ? ಸೊ ಎಲ್ಲರಲ್ಲೂ ಇರೋದಿಲ್ಲ ಇದು.
ನಾನು ಹೇಳಿದ್ದೆಲ್ಲ ಮೂರು ವಿಷಯಗಳು.
ಹೌದು.
ನಿಮಗೆ ಇದರಿಂದ ತುಂಬ ತೊಂದರೆ ಆಗ್ತಾಯಿದ್ರೆ, ಆತಂಕ ಆಗ್ತಾಯಿದ್ದರೆ, ಇದರಿಂದ ನಿಮಗೆ ತುಂಬ ಸಮಯ ವ್ಯರ್ಥವಾಗ್ತಾ ಇದ್ದರೆ, ನಿಮ್ಮ ದೈನಂದಿನ ಕೆಲಸಗಳಿಗೆ ಇದರಿಂದ ಅಡ್ಡಿ ಉಂಟಾಗ್ತಾ ಇದ್ದರೆ ನೀವು ಡಾಕ್ಟ್ರನ್ನ ಕಾಣಲೇಬೇಕು. ಸೈಕ್ಯಾಟ್ರಿಸ್ಟ್, ಮನೋವೈದ್ಯರನ್ನಾಗಲಿ ಅಥವಾ ಈ ಕ್ಲಿನಿಕಲ್ ಸೈಕಾಲಜಿಸ್ಟು ಕೂಡ ಥೆರಪಿ ಮಾಡ್ತಾರೆ, ಅವ್ರನ್ನ ಆದರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ.
ಯಾಕಂದರೆ ಥೆರಪಿನೂ ವರ್ಕ್ ಆಗುತ್ತೆ, ಮಾತ್ರೆನೂ ವರ್ಕ್ ಆಗುತ್ತೆ, ಕೆಲವು ಎರಡೂ ಬೇಕಾಗುತ್ತೆ.
ಹ್ಞೂ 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 ಹಾಂ ಹಾಂ. ಇನ್ನು ಈಗಾಗಲೇ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಒಂದು ಕುಟುಂಬದವರಿಗೆ ಈ ರೀತಿ ತೊಂದರೆ ಇದ್ದಾಗ ಬಹಳ ತೊಂದರೆ ಆಗತ್ತೆ ಅವರಿಗೂ, ಆದರೂ ಸಹ ಅವರು ಸಹಕರಿಸ್ಬೇಕಾಗತ್ತೆ.
ಹೌದು.
ಸೊ ಇಂತಹ ತೊಂದರೆ ಇರೋರಲ್ಲಿ ಕುಟುಂಬದವರ ಪಾತ್ರ ಯಾವ ರೀತಿ ಇರುತ್ತೆ?
ಓಕೆ, ಕುಟುಂಬದವರ ಪಾತ್ರ ಎರಡು ಮೂರು ಥರ ಇರುತ್ತೆ. ಕೆಲವರು ಇದು ಒಂದು ಸಮಸ್ಯೆ ಅಂತಲೇ ಅರ್ಥ ಮಾಡ್ಕೊಳ್ಳೋಲ್ಲ. ಕೆಲವು ಮನೆಯವರು ಇವನೇನೋ ಬೇಕಂತ ಮಾಡ್ತಾನೆ, ಇವನಿಗೆ ಕಂಟ್ರೋಲ್ ಇಲ್ಲ, ಇದು ಮನಸ್ಸು ಮಾಡಿದರೆ ಎಲ್ಲ ಮಾಡ್ಬೋದು ಈ ಥರ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರಿಗೆ ಒಂದು ಕಾಯಿಲೆ ಬಗ್ಗೆ ಒಂದು ಅರಿವೇ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬ ಟೀಕೆ ಮಾಡ್ತಾರೆ ಕಟುವಾಗಿ, ಹಾಸ್ಟೆಲ್ ಅಂತ ಹೇಳ್ತಾರಲ್ಲ, ಆ ಥರ ಬೈಯೋದು, ಅದರಿಂದನೂ ಉಪಯೋಗ ಇಲ್ಲ.
ಹ್ಞೂ
ಇನ್ನೊಂದು ಚೂರು ಜನ ಇರ್ತಾರೆ, ಅವ್ನು ಕೈ ತೊಳಿತೇನೆ, ನಾನು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಕೈ ತೊಳೆಯೋದಕ್ಕೆ ಇನ್ನೂ ಬೇಗ ವಾಸಿ ಆಗುತ್ತೆ, ನಾನು ಕ್ಲೀನ್ ಮಾಡ್ತೀನಿ ಬಾ ಮನೇನ, ಬೆಳಿಗ್ಗೆ ಒಂದು ಸರಿ, ಮಧ್ಯಾಹ್ನ ಒಂದು ಸರಿ, ಸಾಯಂಕಾಲ ಒಂದು ಸರ್ತಿ, ಯಾಕಂದ್ರೆ ಅವ್ನು ಕ್ಲೀನ್ ಮಾಡ್ತಾ ಕೂತ್ಕೋತಾನಪ್ಪ, ನನ್ನ ಮಗ ಕ್ಲೀನ್ ಮಾಡೋದು ಹೆಂಗೆ ನೋಡೋಕ್ಕಾಗುತ್ತೆ ಅಂತಬಿಟ್ಟು ಅವರ ಎಲ್ಲ ಬಲವಂತದ ಚರ್ಯಗಳಲ್ಲಿ ಕಂಪಲ್ಷನ್ಸ್ ಇವರೂ ಭಾಗಿಯಾಗಿಬಿಡ್ತಾರೆ, ಇವರೂ ಒಂದು ಹೊಸಡಿದ್ದಂಗೆ ಆಗೋಗ್ಬಿಡುತ್ತೆ, ಅವ್ರ ಜೊತೆಗೆ ಇವರೂ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹ್ಞೂ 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 ಹಾಂ. ಹ್ಞೂ ಹ್ಞೂ
ಇದು ಎರಡನೇದು. ಮೂರನೇರು, ಕೆಲವು ಸತಿ ಹೀಗಿರ್ತಾರೆ, ಕೆಲವು ಸರಿ ಹಾಗಿರ್ತಾರೆ.
ಹ್ಞೂ
ಭಾಳಷ್ಟು ಜನ ಏನು ಮಾಡ್ತಾರೆ, ವಿಧಿ ಇಲ್ಲದೆ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಮನೆಯಲ್ಲಿ ಬಿಡಬೇಕಲ್ಲ, ಇಲ್ಲದ್ರೆ ತೊಳಿ ಕ್ಲೀನ್ ಮಾಡೋದು ಕಾಟ ಕೊಟ್ಟು ನಾನೇ ಅವ್ನು ಕ್ಲೀನ್ ಮಾಡಿಬಿಡ್ತೀನಿ ಅಂತ ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಸೊ ಒಂದು ಮುಖ್ಯವಾದ ಏನಂದರೆ, ಯಾವುದೇ ಥೆರಪಿ ಅಥವಾ ನಾವು ಬಿಹೇವಿಯರ್ ಥೆರಪಿನೋ ನಡವಳಿಕಾ ಚಿಕಿತ್ಸೆ ಕೊಟ್ಟರು ಕೂಡ ಮನೆಯವರು ಈ ಬಲವಂತದ ಚರ್ಯಗಳಲ್ಲಿ ಭಾಗಿಯಾಗಿ ಸಹಾಯ ಮಾಡಿದರೆ ಮನೆಯವರೆಲ್ಲ ಕಾಯಿಲೆಗೆ ಗೊಬ್ಬರ ನೀರು ಹಾಕಿ ಬೆಳೆಸಿದಂಗೆ ಆಗುತ್ತೆ,
ಹ್ಞೂ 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 ಹ್ಞೂ
ಅದು ವರ್ಕ್ ಆಗಲ್ಲ. ಎರಡನೇದು, ಅರ್ಥ ಮಾಡ್ಕೊಳ್ಳೋದು ಸುಮ್ಮನೆ ಟೀಕೆ ಮಾಡೋದ್ರಿಂದನೂ ಉಪಯೋಗ ಇಲ್ಲ.
ಹ್ಞೂ
ಅದಕ್ಕೋಸ್ಕರ ಕಾಯಿಲೆ ಬಗ್ಗೆ ಅರ್ಥ ಮಾಡ್ಕೋಬೇಕು, ಟೀಕೆ ಮಾಡೋದು ಕಡಿಮೆ ಮಾಡಿ ಸಹಕಾರ ಕೊಡಬೇಕು. ಬಟ್ ಸಹಕಾರ ಅಂದ್ರೇನು?
ಹ್ಞೂ
ಅವ್ರ ಜೊತೆ ನೀವು ಕ್ಲೀನ್ ಮಾಡೋದು, ವಾಶ್ ಮಾಡೋದಲ್ಲ, ನೀವು ಚೆಕ್ ಮಾಡೋದಲ್ಲ.
ಹಾಂ. ಹ್ಞೂ
ಅದು ಮಾಡೋದ್ರಿಂದ ಹೆಚ್ಚಾಗುತ್ತೆ ಕಾಯಿಲೆ. ಅದನ್ನು ಹಂತ ಹಂತವಾಗಿ ನೀವು ಹೋಗಿ ಹೇಗೆ ತನ್ನ ಕೈ ತೊಳೆದು ಕಡಿಮೆ ಮಾಡ್ತಾ ಹೋಗ್ತಾನೆ, ಮನೆಯವರು ಕೂಡ ಅವ್ರಿಗೆ ಸಹಕಾರ ಕೊಡೋದನ್ನು ಹಂತ ಹಂತ ಕಡಿಮೆ ಮಾಡಿ ಸ್ಟಾಪ್ ಮಾಡಬೇಕು.
ಹೌದು. ಹ್ಞೂ
ಸೊ ಮಕ್ಕಳಲ್ಲಿ ಭಾಳ ಇಂಪಾರ್ಟೆಂಟ್ ಇದು, ಮುಖ್ಯವಾದದ್ದು ಇದು.
ಹ್ಞೂ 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 ಹ್ಞೂ
ಕುಟುಂಬದವರ ಸಹಕಾರ ಇಲ್ಲದೇ ಚಿಕಿತ್ಸೆ ವರ್ಕ್ ಆಗಲ್ಲ.
ಹ್ಞೂ
ಪರ್ಟಿಕ್ಯುಲರ್ಲಿ ನಡವಳಿಕೆ ಚಿಕಿತ್ಸೆ ವರ್ಕ್ ಆಗಲ್ಲ.
ಹ್ಞೂ
ಕುಟುಂಬ ತುಂಬ ಭಾಗಿಯಾಗಿಬಿಟ್ರೆ ಬಲವಂತ ಚರ್ಯಗಳಲ್ಲಿ ಚಿಕಿತ್ಸೆ ಪರಿಣಾಮಗಳು ಕೂಡ ಸರಿಗಿರೋಲ್ಲ. ಹೌದು, ಅದೆಲ್ಲದು ಅದು ತುಂಬ ಏನಂತಾರೆ ವೆಲ್ ಎಸ್ಟಾಬ್ಲಿಷ್ಡ್ ಫ್ಯಾಕ್ಟ್ ಅದು.
ವಿಫಲ ಆಗ್ಬೋದು. ಹ್ಞೂ ಹಾಂ.
ಅದಕ್ಕೋಸ್ಕರ ಕುಟುಂಬ ತುಂಬ ಮಹತ್ವದ ಪಾತ್ರ ವಹಿಸುತ್ತೆ ಅಂತ ನಾನು ಹೇಳೋದು.
ಹ್ಞೂ ಹ್ಞೂ ಹ್ಞೂ. ಇನ್ನು ಡಾಕ್ಟರ್, ತಾವೀಗಾಗಲೇ ಹೇಳಿದ್ರಿ, ನಾವು ಕುಟುಂಬದವರು ಸಹಕರಿಸ್ಬೇಕಾದ್ರೆ ಅವರಿಗೂ ಹೆಲ್ಪ್ ಮಾಡೋದಲ್ಲ, ಅದನ್ನು ಅಬ್ಸರ್ವ್ ಮಾಡಿಕೊಂಡು ಅವರಿಗೆ ನಾವು ಅದನ್ನು ಅವ್ರು ಅದರಿಂದ ಹೇಗೆ ಗುಣ ಆಗ್ಬೋದು ಆ ದೃಷ್ಟಿಯಲ್ಲಿ ನಿಟ್ಟಿನಲ್ಲಿ ನಾವು ಸಹಕಾರವನ್ನು ನೀಡಬೇಕು ಅಂತ.
ಚಿಕಿತ್ಸೆ ಕೊಡಬೇಕಾದ್ರೆ ಕುಟುಂಬವೂ ಭಾಗಿಯಾಗಿರಬೇಕು.
ಹಾಂ ಹಾಂ
ಯಾವಾಗ ಮುಖ್ಯ ಅಂದರೆ ಕಾಯಿಲೆ ತೀವ್ರವಾದಷ್ಟು ಇದು ಮುಖ್ಯ. ಸ್ವಲ್ಪ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಕಾಯಿಲೆ ಇದ್ದಾಗೆ ಕುಟುಂಬ ಜನರು ಅಷ್ಟೊಂದು ಅದರಲ್ಲಿ ಭಾಗವಹಿಸೋದಿಲ್ಲ.
ಹೌದು.
ಒಂದು ಗಂಟೆ ಅರ್ಧ ಗಂಟೆ ಸ್ನಾನ ಮಾಡೋ ಬದಲು ಮುಕ್ಕಾಲು ಗಂಟೆ ಮಾಡಿದರೆ ಏನೋ ಮಾಡ್ಕೋತಾನೆ ಬಿಡ್ತೀರಿ. 6 ತಾಸು ಮಾಡಿದ್ರೆ ನಾನೇ ಕ್ಲೀನ್ ಮಾಡ್ತೀನಿ ಬಾ ಬಾತ್ರೂಮ್ ಅಂತ ಬಂದುಬಿಡ್ತೀರಿ ನೀವು.
ಹಾಂ ಹೌದು, ಅದು ತಪ್ಪಾಗತ್ತೆ.
ಹಾಗೆ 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 ಅದು.
ಹಾಂ, ಇನ್ನು ಡಾಕ್ಟರ್, ನಮ್ಮ ವೀಕ್ಷಕರಿಗೆ ಈ OCD ಬಗ್ಗೆ ತಾವು ಯಾವ ರೀತಿಯ ಸಂದೇಶವನ್ನು ನೀಡೋದಕ್ಕೆ ಇಷ್ಟಪಡ್ತೀರಾ?
ಹಾಂ, OCD ಅಥವಾ ಗೀಳು ರೋಗ ಒಂದು ಸಾಮಾನ್ಯವಾದ ಕಾಯಿಲೆ. 2% ರಿಂದ 3% ಜನರಲ್ಲಿರುತ್ತೆ. ಈ ಕಾಯಿಲೆ ಕೆಲವು ಲಕ್ಷಣಗಳಿಂದ ನಿಮಗೆ ತುಂಬ ಅಪಮಾನವಾದ ಭಾವನೆ ಬರ್ಬೋದು, ಏನೋ ತಪ್ಪು ಮಾಡಿ ಅನ್ನೋ ಭಾವನೆ ಬರ್ಬೋದು.
ಹ್ಞೂ
ಆದರೆ ಇದು ಒಂದು ಮೆದುಳಿನ ಕಾಯಿಲೆ. ಈ ತರಹದ ಅನವಶ್ಯಕ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರೋದಕ್ಕೆ ನೀವು ಕಾರಣ ಅಲ್ಲ, ಅದು ರೋಗದ ಲಕ್ಷಣ. ಉದಾಹರಣೆಗೆ ನಿಮಗೆ ಟೈಫಾಯ್ಡ್ ಕಾಯಿಲೆ ಬಂದರೆ ಹೇಗೆ ಜ್ವರ ಬರುತ್ತೋ ಹಾಗೆ OCD ಕಾಯಿಲೆ ನನಗೂ ಬಂದರೂ ನನಗೂ ನಿಮಗೆ ಬಂದಿರೋ ಸಿಂಪ್ಟಮ್ಸೇ ಕಾಣಿಸ್ಕೊಡುತ್ತೆ, ರೋಗ ಲಕ್ಷಣಗಳೇ ಕಾಣಿಸ್ಕೊಡುತ್ತೆ.
ಹ್ಞೂ ಹ್ಞೂ
ಎರಡನೇದು. ಮೂರನೇದಾಗಿ, ಕ್ರಮಬದ್ಧವಾಗಿ ಚಿಕಿತ್ಸೆ ತಗೊಂಡ್ರೆ ಕಾಯಿಲೆ ಸುಮಾರು ಮಟ್ಟಿಗೆ ಕಡಿಮೆ ಆಗುತ್ತೆ, ಹೋಗಲೂಬಹುದು.
ಹ್ಞೂ
ಆಮೇಲೆ ಗೀಳು ಕಾಯಿಲೆಯಿಂದ ನರಳುವಂಥವ್ರು ಎಲ್ಲರ ಥರ ಸಾಮಾನ್ಯವಾಗಿ ಜೀವನ ನಡೆಸೋದಕ್ಕೆ ಎಲ್ಲ ರೀತಿ ಸಾಧ್ಯತೆಯೂ ಇದೆ.
ಹ್ಞೂ ಹಾಂ ಹಾಂ ಡಾಕ್ಟರ್, ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ನೀವು OCD ಅಥವಾ ಗೀಳು ಕಾಯಿಲೆಯ ಬಗ್ಗೆ ಬಹಳ ಉತ್ತಮವಾದ ಮಾಹಿತಿಯನ್ನು ನೀಡಿದ್ದೀರಿ.
ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ನಮ್ಮ DVD ಚಂದನ ವಾಹಿನಿಯ ಪರವಾಗಿ ಹಾಗೂ ವೀಕ್ಷಕರೆಲ್ಲರ ಪರವಾಗಿ ನಾನು ನನ್ನ ತುಂಬು ಹೃದಯದ ಒಂದು ನಮಸ್ಕಾರಗಳನ್ನು, ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ಈ ಗೀಳು ರೋಗ ನಾವು ಇದರ ಬಗ್ಗೆ ಲಘುವಾಗಿ ನೋಡುವಂತಹ ಅವಶ್ಯಕತೆ ಇಲ್ಲ. ಗೀಳು ರೋಗ ಬಂದಾಗ ಆದಷ್ಟು ನಾವು ಬೇಗನೆ ಒಬ್ಬ ಸೂಕ್ತವಾದ ಮನೋವೈದ್ಯರನ್ನು ಅಥವಾ ಥೆರಪಿಸ್ಟನ್ನು ನಾವು ಭೇಟಿ ಮಾಡೋದ್ರಿಂದ ಖಂಡಿತವಾಗಿಯೂ ಇದರಿಂದ ಒಳ್ಳೆಯ ಪರಿಹಾರವನ್ನು ಹಾಗೂ ಚಿಕಿತ್ಸೆಯಿಂದ ಇದನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಷ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳೋ ಸಮಯ. ಮತ್ತೆ ಭೇಟಿಯಾಗೋಣ ಮುಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ. ನಿಮ್ಮ Dr.Uma Gautam. ನಮಸ್ಕಾರ.